ಇವರು Tiptur ಸಮೀಪ ನೊಣವಿನಕೆರೆಯ ಶ್ರೀ ಕಾಡಸಿದ್ದೇಶ್ವರ ಮಠದ ಇಂದಿನ ಮಠಾಧೀಶರಾದ ಶ್ರೀ ಶ್ರೀ ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ Swamiji. Kannada Karnataka ಪರಂಪರೆಯನ್ನು ಸದಾ ಹುಡುಕೋ ದೃಶ್ಯಕಾವ್ಯ ತಂಡಕ್ಕೆ ಇವರ ದರ್ಶನ ಸಂದರ್ಶನ ಮಾಡಲೇಬೇಕು ಅಂತ ಅನಿಸಿದ್ದು ಮಠಗಳು ಪರಂಪರೆಯ ಹೆಗ್ಗುರುತುಗಳು ಅನ್ನೋ ಒಂದು ಕಾರಣ ಹಾಗೂ ಸರಳ ಸಾತ್ವಿಕ ಸ್ವಭಾವದ ಶ್ರೀಗಳು ಜಾತಕ ನೋಡಿ ಜ್ಯೋತಿಷ ಹೇಳುವ ಬಗೆಗಿನ ಕುತೂಹಲದಿಂದ. ಶ್ರೀಗಳು ಅಪಾರ ವಾಕ್ಸಿದ್ಧಿ ಹೊಂದಿದವರು ಹಾಗೂ ಭಾರೀ ಅನುಷ್ಠಾನ ಪುರುಷರು ಅಂತಲೇ ಖ್ಯಾತರು. ಇವರು ಪ್ರತಿ ಶುಕ್ರವಾರ ಮೌನವ್ರತ ಮಾಡ್ತಾರೆ. ಅನೇಕ ದಶಕಗಳಿಂದ ಇದನ್ನ ಪಾಲಿಸ್ಕೊಂಡು ಬಂದಿದ್ದಾರೆ.
ಇಲ್ಲಿ ಮಠದ ಪರಂಪರೆ ತುಂಬಾ ದೊಡ್ಡದು ಅಂತ ಕೇಳ್ಪಟ್ಟಿದ್ದೀವಿ. ಎಷ್ಟು ವರ್ಷ, ಎಷ್ಟು ನೂರು ವರ್ಷ ಹಳೇದು ಈ ಮಠದ ಒಂದು ಪರಂಪರೆ, ಹೇಗೆ ಬೆಳೆದು ಬಂತು?
ಈ ಒಂದು ಕಾಡಸಿದ್ದೇಶ್ವರ ಮಠ ಇತಿಹಾಸ ಐದುನೂರು ವರ್ಷದ ಇತಿಹಾಸಕ್ಕೆ ಸಂಬಂಧಪಟ್ಟತಕ್ಕಂಥ ಕ್ಷೇತ್ರವಾಗಿದೆ. ಕಾಡಸಿದ್ದೇಶ್ವರರು ಅಂತಕ್ಕಂಥವ್ರು ಉತ್ತರ Karnataka ದಿಂದ ಬಂದಿರತಕ್ಕಂಥವ್ರು. Veerashaiva ಪರಂಪರೆಯಲ್ಲಿ ಹನ್ನೆರಡು Jyothirling. ಸೌರಾಷ್ಟ್ರೇ ಸೋಮನಾಥಂಚ, Shreeshaila ಮಲ್ಲಿಕಾರ್ಜುನ, Ujjain ಯ ಮಹಂಕಾಳೆ ಓಂಕಾಳೆ ಮಬಳೇಶ್ವರಂ, ಪರಳ್ಯಾಂ ವೈದ್ಯನಾಥಂಚ ಡಾಕಿನ್ಯಾ ಭೀಮಶಂಕರಂ, ಸೇತು ಬಂದೇತು ರಾಮೇಶಂ ನಾಗೇಶಂ ದಾರಿಕಾವಣಿ, Varanasi ವಿಶ್ವೇಶಂ ತ್ರಂಬಕಂ ಗೌತಮೀ ತಟೆ, ಹಿಮಾಲಯತು Kedara ಗುಸುಣೇತು ಶಿವಾಲಯ. ಹಿಂಗೆ ಹನ್ನೆರಡು ಜ್ಯೋತಿರ್ಲಿಂಗವನ್ನು ಇರ್ತಕ್ಕಂಥದ್ದು. ಸೌರಾಷ್ಟ್ರದಲ್ಲಿ ಸೋಮನಾಥ ಇರ್ತಕ್ಕಂಥದ್ದು. ಆ ಸೌರಾಷ್ಟ್ರದಲ್ಲಿ ಈ ಕಾಡಸಿದ್ದೇಶ್ವರರು ಹದಿನೆಂಟು ವರ್ಷ ಮೌನಾಚರಣೆಯಲ್ಲಿ ಅಲ್ಲಿ ತಪವನ್ನು ಗೈದರು. ಅಲ್ಲಿಂದ ಸಂಚಾರ ಮೂರ್ತಿಗಳಾಗಿ ಬಂದಿರತಕ್ಕಂಥವ್ರು. ಬಂದರೆ ಲಕ್ಷ್ಮೇಶ್ವರ ಒಂದು ಕಾಲದ ಪುರಗಿರಿ ಅಂತಕ್ಕಂಥ ಹೆಸರಿತ್ತು. ಅಲ್ಲಿ ಬಂದು ಕೆರೆಯ ದಡದಲ್ಲಿ ಅನುಷ್ಠಾನವನ್ನು ಮಾಡಿ ಆಶ್ರಮವನ್ನು ಮಾಡಿಕೊಂಡು ಆ ಸೋಮೇಶ್ವರ, ಇವತ್ತಿಗೂ ವಿರಾಜಮಾನಗೊಂಡಿರ್ತಕ್ಕಂಥ ಸೋಮೇಶ್ವರ ದೇವಾಲಯವನ್ನು ಇವರು ಸ್ಥಾಪನೆ ಮಾಡಿ, ಆ ಒಂದು ದೇವಾಲಯಕ್ಕೆ ಸ್ಥಾಪನೆ ಮಾಡಿ ಸಂಸ್ಕಾರ ಕೊಟ್ಟು ಸಂಚಾರ ಮಾಡ್ಕೊಂಡು ಬಂದಂಥವ್ರು ಗುರುಗಳು ಅಂಥೇಳಿ. ಇಲ್ಲಿ ಕರಿ ಬಸವ, ಕರಿ ಅಂದರೆ ಆನೆ, ಬಸವ ಅಂದರೆ ಎತ್ತು, ಇವೆರಡರ ಜೊತೆಗೆ ಪಾದಯಾತ್ರೆಯಿಂದ ಅವರು ಬಂದಿರತಕ್ಕಂಥವ್ರು. ಕಾಡಸಿದ್ದೇಶ್ವರರ ಇತಿಹಾಸವನ್ನು ನೋಡಿದಾಗ ನೂರಾರು ಮಠಗಳಿದ್ದಾವೆ. ಅಲ್ಲಲ್ಲಲ್ಲಲ್ಲಿ ಮಠವನ್ನು ಸ್ಥಾಪನೆ ಮಾಡಿಕೊಂಡು ಬಂದಿರತಕ್ಕಂಥವ್ರು. ಇಲ್ಲಿ ಬಂದು Tumkur ಇನಲ್ಲಿ Tumkur ಕೆರೆಯಲ್ಲಿರ್ತಕ್ಕಂಥ ಈಗೂ ಕೂಡ ಸೋಮೇಶ್ವರ ದೇವಾಲಯ ಇದೆ, ಸೋಮೆಕಟ್ಟಿ ಮಠ ಅಂತಲೂ ಕೂಡ ಅಲ್ಲಿದೆ. ಅದು ಇತಿಹಾಸ. ಅಲ್ಲಿ ಬಂದ ಆದಮೇಲಿಂದ ಇಲ್ಲಿ ಇದು ಕಾಡಸಿದ್ದೇಶ್ವರ, ಇದು ಕಾಡಾಗಿರ್ತಕ್ಕಂಥದ್ದು Nonavinakere. ಇಲ್ಲಿ ಬಂದು ಅನುಷ್ಠಾನ ಮಾಡಿ ಅನುಷ್ಠಾನ ಮಾಡಿದ ನಂತರ ಇಲ್ಲಿ ಕಾಡಸಿದ್ದೇಶ್ವರ ಮಠವನ್ನು ಸ್ಥಾಪನೆ ಮಾಡಿದರು. ನಂತರ ಅದರ ಒಂದು ವ್ಯವಸ್ಥಿತವಾದ ಕೆಲಸದಲ್ಲಿ ಮತ್ತವರು ಮುಂದೆ ಸಂಚಾರ ಮಾಡಬೇಕಾದ್ರೆ ಇಲ್ಲಿ ಬಂದಾಗ ಆನೆಯನ್ನು ಇಲ್ಲೇ ಬಿಟ್ಟು ಹೋಗಿದ್ರು ಅನ್ನೋ ಇತಿಹಾಸ. ಅದಕ್ಕೆ ಕರಿಬಸವ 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 ಅಂತ ಬಂತು ಅಂತ ಇತಿಹಾಸದಲ್ಲಿ ಒಡನಾಟ ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಯಡಿಯೂರು ಸಿದ್ಧಲಿಂಗೇಶ್ವರ ಪರಂಪರೆಕ್ಕಿಂತ ಮುಂಚೆ ಇರತಕ್ಕಂಥದ್ದು. ಈಗಿರುವ ಯಡಿಯೂರು ಸಿದ್ಧಲಿಂಗೇಶ್ವರನ ಜಾತ್ರೆಗೆ ತೇರಿನ ಗಾಲಿಯನ್ನು ನಮ್ಮ ಮಠದ ಸ್ವಾಮಿಗಳೇ ಮಾಡಿಕೊಟ್ಟವರು. ಪರಂಪರೆಯಲ್ಲಿ ಇದು Veerashaiva ಧರ್ಮದ ಪರಂಪರೆಯಲ್ಲಿ ಅಷ್ಟಾವರಣ, ಸಟಸ್ಥಲ, ಪಂಚಾಚಾರ್ಯ ಈ ಒಂದು ತತ್ವವನ್ನು ಅಳವಡಿಸ್ಕೊಂಡು ಬಂದಿರತಕ್ಕಂಥ ಕಾಡಸಿದ್ದೇಶ್ವರ ಮಠ, ಕರಿಬಸವ ಸೋಮೆಕಟ್ಟಿ ಕಾಡಸಿದ್ದೇಶ್ವರ ಮಠ ಅಂತ ಇದಕ್ಕೆ ಇತಿಹಾಸ ಬಂದಿರತಕ್ಕಂಥದ್ದು. ಈ ಮಠಕ್ಕೆ ಇಪ್ಪತ್ತು ಜನ ಸ್ವಾಮಿಗಳು ಹೋಗಿದ್ದಾರೆ. ಎಲ್ಲರೂ ಅಲ್ಲಲ್ಲೇ ಈಗಾಗಲೇ ಹದಿನೆಂಟು ಶಾಖಾ ಮಠ ಇರತಕ್ಕಂಥದ್ದು. ಗುರುಗಳು ಹೋಗಿದ್ರು, ಅಲ್ಲಲ್ಲೇ ಅವರು ಲಿಂಗಾಯತರಾಗಿ ಅಲ್ಲಲ್ಲೇ ಮಠ ಆಶ್ರಮ ಮಾಡ್ಕೊಂಡು ಬಂದಿರತಕ್ಕಂಥ ಸನ್ನಿವೇಶ ಹಂಗಂಗೆ ಹಂಗಂಗೆ ಹೋಗ್ಬಿಟ್ಟೈತಿ. ಒಂದು ಕಾಲದಾಗ ಮೈಸೂರು ಅರಮನೆ ಮಹಾರಾಜರು ಈ ಒಂದು ಮಠಕ್ಕೆ ಈಗೇನು ಇಲ್ಲಿ ಗದ್ದಿಗೆ ಇದೆಯೋ ಶಿಲಾಮಂಟಪ ಮಾಡಿರ್ತಕ್ಕಂಥ ಸ್ವಾಮಿಗಳು ಭಾಳ ಇತಿಹಾಸಪೂರ್ಣವಾಗಿರ್ತಕ್ಕಂಥವ್ರು, ವಾಕ್ಸಿದ್ಧಿ ಇರ್ತಕ್ಕಂಥವ್ರು. ಅವರು ಅವರನ್ನು ನೋಡೋಕೆ ಅರಮನೆ ಮಹಾರಾಜರಲ್ಲಿ ಬಂದಿದ್ರು ಅನ್ನತಕ್ಕಂಥ ಇತಿಹಾಸ. ಅವತ್ತಿನ ಕಾಲದಲ್ಲಿ ಏನಿತ್ತು, ಯಾರಿಗೇ ಏನಾರ ಒಂದ್ಸಲ ವಿಷಸರ್ಪ ಕಚ್ಚುತ್ತು ಅಂದ್ರೆ ಇವ್ರ ಹೆಸರು ಹೇಳಿ ದಾರ ಕಟ್ತಿದ್ರು. ಕರ್ಬೇ ಸ್ವಾಮಿಗಳ ಹೆಸರು ಹೇಳಿ ಕೈಗೆ ದಾರ ಕಟ್ಟಿ ತುಂಬಿದ ಚೆಂಬಿನಲ್ಲಿರ್ತಕ್ಕಂಥ ನೀರನ್ನು ಅವರು ಪ್ರೋಕ್ಷಣೆ ಮಾಡಿ ಹಸುವಿನಿಂದ ಹಾಲು ಕುಡಿಸ್ತಾ ಇದ್ರು, ವಿಷ ಇಳಿತಿತ್ತು ಅಂತೇಳಿ. ಒಂದು ಕಾಲದಾಗ ಮುನ್ನೂರ ಅರವತ್ತೈದು ದಿವಸನೂ ಒಬ್ಬಟ್ಟಿನ ಆರಾಧನೆ ನಡೆದಂಥ ಮಠ ಇದು. ನಿರಂತರ ದಾಸೋಹ, ದಿನನಿತ್ಯದಲ್ಲಿ ಹೋಳಿಗೆ ಊಟ. ಇವತ್ತು ನಮ್ಮಲ್ಲಿ ಶೇಟುಗಳು ಬರ್ತಾರೆ, ಜೈನ್ ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ, ಏನ್ರಿ, ಮತ್ತು ಈ ಕ್ರಿಶ್ಚಿಯನ್ರು ಕ್ರಿಶ್ಚಿಯನ್ ಸಮಾಜದವ್ರು ಬರ್ತಾರೆ. ಎಲ್ಲರಿಗೂ ಒಂದು ಪರಿವರ್ತನೆ ಆಗ್ತಕ್ಕಂಥದ್ದು. ಅವರ ಕಷ್ಟ ಸುಖಕ್ಕೆ ಕೇಳಕ್ಕೆ ಬಂದಿರ್ತಾರೆ. ನಮ್ಮ ಕೈಲಾದದ್ದನ್ನು ಏನಿರ್ತದೋ ಭಗವಂತನ ಪ್ರಾರ್ಥನೆ ಮಾಡಿ ಅವ್ರು ಹೇಳ್ತೀವಿ. ಆ ಪರಿಹಾರಕ್ಕೋಸ್ಕರ ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಶಾಂತಿ ಕರ್ಮ ಆಚರಣೆ ಮಾಡಿಕೊಂಡು ಅವರು ಉತ್ತಮವಾಗಿರ್ತಕ್ಕಂಥ ಕ್ಷೇತ್ರ ನಡೆದಿದೆ. ನಾನು ಎಂಬತ್ತೈದನೇ ಇಸ್ವಿ ಇಲ್ಲಿ ನಮ್ಮ ಗುರುಗಳು ಎಂಬತ್ತ್ಮೂರರಲ್ಲಿ ಅವರು ಲಿಂಗೈಕ್ಯರಾದರು. ಅಕ್ಟೋಬರ್ ಆರನೇ ತಾರೀಕಿಗೆ ಅವರು ಲಿಂಗೈಕ್ಯರಾಗಿರ್ತಕ್ಕಂಥ. ನಂತರ ನಾನು ಅಲ್ಲಿಂದ ನವೆಂಬರ್ಗೆ ಆ ಒಂದು ತಿಂಗಳ ಆರಾಧನೆ ಮುಗಿಸ್ಕೊಂಡು ಹೊನ್ನಾಳಿ ಶ್ರೀಮಠಕ್ಕೆ ಬಂದ್ವಿ. ಅಲ್ಲಿಂದ ನಮಗೆ ಅಕ್ಟೋಬರ್ ಇಪ್ಪತ್ತಾರಕ್ಕೆ ಇಲ್ಲಿ ನಾವು ಬಂದೆ. ಎಂಬತ್ತೈದನೇ ಇಸ್ವಿ ನವೆಂಬರ್ ನನಗೆ ಪಟ್ಟಾಧಿಕಾರ, ಈ ಮಠದ ಅಧಿಕಾರವನ್ನು ವಹಿಸ್ಕೊಂಡೆ. ಅವತ್ತು ವಹಿಸ್ಕೊಂಡಾಗ ಇಲ್ಲೇನು ಬರಾಕ ಹೋಗಾಕ ಯಾವ ದಾರಿ ಏನೂ ಇರಲಿಲ್ಲ. ಒಂದು ಸೈಕಲ್ ಜಾಡು, ಒಂದು ಎತ್ತಿನ ಗಾಡಿ ಹೋಗುವಂಥದ್ದು ಒಂದು ಪರಿಸ್ಥಿತಿಗೆ ಭಾಳ ಗಂಭೀರವಾಗಿರ್ತಕ್ಕಂಥ ಸಂದರ್ಭ. ಆವು ಯಾವತ್ತು ಮಾರಾಗಾರ ಯಾರು ಈರಪ್ಪನ ಕಾಡು, ಯಾರೋ ಬಂದು ಇಲ್ಲಿ ಹೊಡೆದಾಕ ಹೋದ್ರೆ ಕೇಳೋರು ದಿಕ್ಕಿರಲಿಲ್ಲ ಅನ್ನಂಗಿತ್ತು ಈ ಕ್ಷೇತ್ರ. ನಾವಿನ್ನೇನು ಯಾರನ್ನೂ ಬರ್ರಿ ಅಂತ ಕರೆಯಕ್ಕೆ ಹೋಗಲಿಲ್ಲ. ಎಲ್ಲೂ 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 ಯಾವ ಒಂದು ಹಳ್ಳಿಗೂ ಕೂಡ ನನ್ನ ಮಠಕ್ಕೆ ಆದಾಯ ಏನಿಲ್ಲ, ಭಿಕ್ಷೆ ಕೊಡ್ರಿ ಅಂತ ಎಲ್ಲೂ ಹೋಗಿಲ್ಲ. ಒಂದು ಉಳ್ಳೆಕಾಯಿ ಕೇಳಿಲ್ಲ, ಒಂದು ಹಿಡಿ ಅಕ್ಕಿ ಕೇಳಿಲ್ಲ. ಯಾರ ಮನೆ ಬಾಗಿಲಕ್ಕೂ ನಾವು ಇವತ್ತಿಗೊಂದು ರಸೀದಿ ಬುಕ್ ತೊಗೊಂಡೋಗಿಲ್ಲ, ಭಿಕ್ಷಕ್ಕೆ ನಾವು ಹೋಗಿಲ್ಲ. ಇಷ್ಟೇ ಆಗಿರೋದು. ನನಗೇನೋ ಅಪೇಕ್ಷೆ ಪಟ್ಟು ಶಾಲೆ ಮಾಡಬೇಕು ಅನ್ನೋದು ಬಂತು, ಮಾಡಿದೆ. ಎಂಟು ಎಂಟು ಎಂಬತ್ತೆಂಟಕ್ಕೊಂದು ನಮ್ಮ ಗುರುಗಳ ಆರಾಧನೆ ಅಂತ ಮಾಡ್ತಕ್ಕಂಥ ಹತ್ತೊಂಬತ್ತನೇ ಗುರುಗಳದೊಂದು ಆರಾಧನೆ ಇಟ್ಕೊಂಡಿದ್ವಿ. ಅವತ್ತು ಊರಿನ ಒಂದು ಹತ್ತು ಜನ ಬಂದಾಗ ಊಟ ಮಾಡಿದ ಮೇಲೆ ನೋಡ್ರಪ್ಪ, ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಇರಬೇಕು, ಒಂದು ಸಂಸ್ಕೃತ ಪಾಠಶಾಲೆ, ವೇದ ಪಾಠಶಾಲೆ ಇದನ್ನು ಮಾಡೋಣ ಅಂಥೇಳಿ ಅವತ್ತೊಂದು ಸಮಿತಿ ಮಾಡಿ ಕಾಡಸಿದ್ದೇಶ್ವರ ವಿದ್ಯಾಸಂಸ್ಥೆ ಅಂತ ಮಾಡಿದ್ವಿ. ಈಗ ಎಸ್ ಕೆ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಮಾಡಿದ್ವಿ. ಅಲ್ಲಿ ಒಂದು ಐನೂರು ಆರುನೂರು ಜನ ಮಕ್ಕಳಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಅನುದಾನಕ್ಕೆ ಸಂಬಂಧಪಟ್ಟ ಶಾಲೆನೂ ಇದೆ, ಇಂಗ್ಲೀಷ್ ಮೀಡಿಯಂ ಶಾಲೆನೂ ಇದೆ. ಜೀರ್ಣೋದ್ಧಾರ ಬಗ್ಗೆ ಪ್ರೇರಣೆ ಅಂತಂದರೆ ಯಥಾ ಪ್ರಕಾರ ಹಳೆ ಮನೆ, ಹಳೆ ಗುಡ್ಲಿತ್ತದು, ಮಣ್ಣಿನ ಮಠ, ಮೇಲ್ಗಡೆ ಹಂಚು, ಮಂಗಳೂರು ಹಂಚು ಇರ್ತಕ್ಕಂಥ ಸಂದರ್ಭ ಇತ್ತು. ನಾವು ಪ್ರತಿನಿತ್ಯ ಬಂದಾಗಿನಿಂದ ಬೆಳಗಿನ ಜಾವ ಮೂರು ಗಂಟೆ ಕೇಳ್ತಿದ್ವಿ. ಮೂರು ಗಂಟೆಗೆ ಎದ್ದು ಏಕಾದಶಿ ರುದ್ರಾಭಿಷೇಕ. ಒಂದು ವರ್ಷ ನಾನೇ ಒಬ್ಬನೇ ಏಕಾದಶಿ ರುದ್ರಾಭಿಷೇಕ ಸ್ವಾಮಿಗೆ ಮಾಡಿದ್ವಿ. ನಂತರ ಯಾರೂ ಭಕ್ತರಿರಲಿಲ್ಲ, ಯಾರೂ ಶಿಷ್ಯರಿಲ್ಲ, ಯಾರೂ ಇಲ್ಲ. ನಾವೇ ಅಭಿಷೇಕ ಮಾಡಬೇಕು, ನಾವೇ ದನ ಕಟ್ಟಬೇಕು, ನಾವೇ ಪ್ರಸಾದ ಮಾಡ್ಕೋಬೇಕು, ಎಲ್ಲ ಪರಿಪೂರ್ಣವಾಗಿರ್ತಕ್ಕಂಥ ಕೆಲಸ ಬೆಳಗ್ಗಿದು, ಮಧ್ಯಾಹ್ನದು, ಸಂಜೆ ಇದು ಅಂತ ಈ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು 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 ಬರೋರಾಗಿದ್ವಿ. ಆ ಒಂದಕ್ಕೆ ಪರಿವರ್ತನೆಗೆ ಏನಾಯ್ತು, ಆ ಒಂದು ಸ್ವಾಮಿಯ ಪ್ರೇರಣೆಯನ್ನು ಇಲ್ಲ ಇದೊಂದು ಸಲ ಜೀರ್ಣೋದ್ಧಾರ ಮಾಡಬೇಕು ಅಂತ ಮಳೆ ಬಂದರೆ ಎಲ್ಲ ಹೊರಗಡೆ ಸೋರಾಕೆ ಶುರು ಮಾಡ್ತು. ನಂತರ ಅಮಾವಾಸ್ಯೆ ಶುರು ಮಾಡೋಣ ಅಂಥೇಳಿ ಪ್ರತಿ ಅಮಾವಾಸ್ಯೆಗೆ ಒಂದು ಸಂಕಲ್ಪ ಅಂತ ಇಟ್ಕೊಂಡ್ವಿ. ನಂತರ ಒಂದು ಸ್ವಲ್ಪ ಜೀರ್ಣೋದ್ಧಾರ ಮಾಡೋಣ ಅಂಥೇಳಿ ಸಂಕಲ್ಪ ಮಾಡಿದ್ವಿ. ಅದರ ಪರಿವರ್ತನೆ ಹಂಗೆ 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 ಬೆಳ್ಕೊಂಡು ಬಂತು. ನಾವು ಎಲ್ಲ ಸ್ವಚ್ಛ ಮಾಡಬೇಕಾದ್ರೂ ಕೂಡ ಜೆ ಸಿ ಬಿ ಬಂದು ಭಕ್ತರು ಬಂದು ಅದನ್ನೆಲ್ಲ ತೆಗಿಬೇಕಾದ್ರೆ ಒಂದೇ ಮಾತು ಹೇಳ್ತೀವಿ, ಈಗ ಈ ಗದ್ದಿಗೆ ಸುತ್ತ ಏನೂ ಮುಟ್ಟಂಗಿಲ್ಲ, ಅಷ್ಟೇ ಮಾಡಬೇಕು ಅಂತ. ನಾನು ಈಗ ನಿಮ್ಮನ್ನು ಕುಂಡ್ರಿಸಿ ಪ್ರಸಾದಕ್ಕೆ ಹೋಗಿದ್ದೆ. ಹಂಗೆ ಹೋದಾಗ ಅವ್ನು ಜೆ ಸಿ ಬಿ ಅವನೇನು ಮಾಡಿಬಿಟ್ಟ, ಆ ಕಲ್ಲನ್ನು ಹಿಂಗೆ ತೆಗೆದು ಕೆರೆಯಾಕೆ ಹೋಗ್ಬಿಟ್ಟ. ಆ ಗದ್ಗೆ ಒಳಗಿಂದ ಹಾವು ಬಂದು ಹೆಡೆ ಎತ್ಕೊಂಡು ನಿಂತ್ಕೊಂಡ್ಬಿಟ್ಟು ಆ ಜೆ ಸಿ ಬಿ ಡ್ರೈವರ್ ಮೋರ್ಚ್ ಹೋಗಿ ಅಲ್ಲೇ ಗಾಡಿ ಮೇಲೆನ ಕುಂತ್ಕೊಂಡಿದ್ದ. ಮತ್ತೆ ಪುನಃ ಹೋಗಿ ಮತ್ತು ಅಕ್ಷತೆ ಹಾಕಿ, ಇಲ್ಲಪ್ಪ ಅವನಿಗೆ ಅನುಭವ ಇಲ್ದಂಗೆ ಹಂಗೆ ಆಗೈತಿ, ನೀನು ಯಾರಿಗೂ ಕಾಣಿಸ್ಕೋಬೇಡ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ, ಅವನು ಹೊರಟು ಹೋದ. ನಂತರ ಆ ಕೆಲಸವನ್ನು ಇಷ್ಟು ಸುಂದರವಾಗಿರ್ತಕ್ಕಂಥದ್ದು ಆ ಭೂಮಿ ನಾವು ಪುಣ್ಯ ಮಾಡಿ ಪ್ರಾರಂಭ ಮಾಡಬೇಕಾದ್ರೆ ಭೂಮಿ ಪೂಜೆ ಮಾಡಬೇಕು ಅಂತ ಇರ್ತೈತಲ್ಲ, ಆ ಶಾಂತಿ ಕರ್ಮ ಆಚರಣೆ ಮಾಡೋಕೆ ಒಂದು ನಲ್ವತ್ತೆಂಟು ದಿನ ಹನ್ನೆರಡು ಹೋಮದ ಕುಂಡ ಹಾಕಿದ್ರು. ದ್ವಾದಶಿಯಾಗ ಹನ್ನೆರಡು ಹೋಮದ ಕುಂಭ ಹಾಕಿದ್ರೆ ಮೊದಲೇ ಇದಕ್ಕೆ ಹೋಮದ ಕುಂಡಕ್ಕೆ ನಾನು ಎತ್ತರ ವೇದಿಕೆ ಮೇಲೆ ಕೂತ್ಕೊಂಡ್ವಿ. ಹನ್ನೆರಡು ಹೋಮದ ಕುಂಡಕ್ಕೂ ಅಲ್ಲಲ್ಲಲ್ಲೇ ಪೈಪ್ ಕೊಟ್ಟು ನಾನು ಆ ತುಪ್ಪ ಹಾಕೋದು ನನ್ನ ಒಂದು ಕಡೆಗಿನ. ಆ ನಲವತ್ತೆಂಟು ದಿನ ಆದಮೇಲಿಂದ ಆ ಕ್ಷೇತ್ರದ ಪ್ರಾರಂಭ ಕೆಲಸ ಶುರು ಮಾಡಿದ್ವಿ. ಯಾವುದೇ ರೀತಿಯಿಂದ ಆತಂಕ ಇಲ್ಲದಂಗೆ ಎಲ್ಲ ಕೆಲಸ ಮಾಡೋಕ್ಕೆ ಬಂದಿರತಕ್ಕಂಥವ್ರಿಗೆ ಒಂದು ಕೈಗೆ ಕಾಲಿಗೆ ಪೆಟ್ಟಾಗ್ದಂಗೆ ಯಾವ ನ್ಯೂನತೆ ಇಲ್ದಂಗನ ಆ ದೇವಸ್ಥಾನ ಅಷ್ಟಾಯಿತು.
ಗುರುವೆಂದರೆ ಹೂವರಳುವುದೆದೆಯಲಿ ಚರಣಗಳಿಗೆ ಅದನರ್ಪಿಸುವೆ. ಗುರುವೆಂದರೆ
ಆದಮೇಲಿಂದ ಮತ್ತೆ ಜಪತಪಗಳನ್ನು ಮಾಡಬೇಕು ಅನ್ನುವಂಥ ಒಂದು ಪರಿವರ್ತನೆ ಬಂತು. ಮತ್ತು ಮೂರು ಕೋಟಿ ಮೂವತ್ತೇಳು ಲಕ್ಷ ಶಿವಪಂಚಾಕ್ಷರಿ ಜಪವನ್ನು ಮಾಡಿದ್ದೀನಿ. ಅಲ್ಲಿ ನಿರಂತರವಾಗಿ ಮಾಡ್ಕೊಂಬಂದ್ವಿ. ಇವತ್ತು ಯಾರೇ ಒಬ್ಬ ಒಂಥರ ಅನಕ್ಷಿತವಾಗಿರ್ತಕ್ಕಂಥವನು, ಬುದ್ಧಿ ಶೂನ್ಯ ಇರ್ತಕ್ಕಂಥವನು ಅಲ್ಲಿ ಹೋಗಿ ಗದ್ಗೆ ಕೂತ್ಕೊಂಡ್ರೆ ಅವನ ಮನುಷ್ಯನ ಪರಿವರ್ತನೆ ಆಗ್ತಕ್ಕಂಥದ್ದು, ಅವನಿಗೆ ಶಾಂತಿ ನೆಮ್ಮದಿ ಸಿಗ್ತಕ್ಕಂಥ ಸಿದ್ಧಾಂತ ಅಲ್ಲಿ ಬಂದಿದೆ. ಅವತ್ತು ಮಹಾರಾಜರು ಬಂದು ಆಶೀರ್ವಾದ ಪಡೆದಂಥವ್ರು. ಅವತ್ತನ್ನು ಅವ್ರ ಜೋಡಿ ಟಾಂಗ, ಎರಡು ಕುದುರೆದು ಒಂದು ಟಾಂಗ ಕೊಟ್ಟು ಮಠಕ್ಕೆ ಒಂದಿಷ್ಟು ಜ ಜಮೀನು ದತ್ತಿ ಕೊಟ್ಟರು ಅಂತಲೂ ಬಂತು. ಅದರೊಳಗೆ ಇರ್ತಕ್ಕಂಥ ಸನ್ನಿವೇಶ ಏನಿತ್ತಂದ್ರೆ, ಅಲ್ಲೊಂದು ಗವಿ ಇದೆ ಈಗೂ. ಆ ಗವಿಯಲ್ಲಿ ಗುರುಗಳು ಅನುಷ್ಠಾನ ಮಾಡ್ತಕ್ಕಂಥದ್ದು. ಅಲ್ಲಿಂದ ಸುರಂಗ ಮಾರ್ಗ ಇರುವಂಥದ್ದು. ಈ ಕಡೆಗೆ ಹೋದರೆ ಅಲ್ಲಿ ಶನೇಶ್ವರ ದೇವಸ್ಥಾನ ಅಲ್ಲಿದೆ, ಇಲ್ಲಿಂದ ಒಂದೂವರೆ ಕಿಲೋಮೀಟ್ರು ಅಲ್ಲಿ ಹೋಗೋದು. ಈ ಕಡೆಗೆ ಹೋದರೆ ಕಬ್ಬಳಿ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗೋದು. ಗವಿಯೊಳಗನೆ ಅವರು ಸುರಂಗ ಮಾರ್ಗ ಸಂಚಾರ ಮಾಡ್ತಿದ್ರು ಅಂತೇಳಿ. ಮುದಿಯ ಮುದಿಯಪ್ಪ ನಾಯಕನ ಕಾಲದಲ್ಲಿ ಈ ಯುಗಾದಿ ಹಬ್ಬದಲ್ಲಿ ಅದೇನೋ ಬೇಟೆ ಆಡ್ತಾರಂತವ್ರು. ರಾಜಮನೆತನದವನು ಇಲ್ಲಿಗೆ ಬಂದ. ಈ ಕಾಡಲ್ಲಿ ಬಂದಾಗ ಏನಾಯ್ತು ಅಂದರೆ, ಆ ಗವಿಯೊಳಗೆ ಗುರುಗಳು ತಪೋಗಿರ್ತಕ್ಕಂಥ ಒಳಗಡೆ ಕುಂತಿದ್ರು. ಆ ಒಂದು ಗಿಡದ ಮರೆಯದೆ ಒಳಗಡೆ ಹೋದಾಗ ಅವನಿಗೆ ಕರಡಿ ಅಂತ ಭಾವಿಸಿ ಬಾಣ ಬಿಟ್ಟ ಅವರಿಗೆ. ಅದು ಹೋಗಿ ಅವರಿಗೆ ಎದೆಗೆ ನಾಟ್ತು. ಅವರ ಎದೆಯಿಂದ ಮತ್ತೆ ಬಾಣ ತಗೊಂಡು ತೊಗೊಂಡು ಬಂದು ಅವನ ಕೈಯಾಗ ಕೊಟ್ಟಾದ್ಮೇಲೆ ಕ್ಷಮಾಪಣೆ ಕೇಳಿ, ಇಲ್ಲ ಇಲ್ಲ ನಾನು ತಪ್ಪು ಮಾಡಿದೆ, ನಾನು ಗವಿ ಕರಡಿ ಅಂತ ಭಾವಿಸ್ಕೊಂಡಿದ್ದೆ ಅಂತ ಹೇಳಿದಾಗ ಅವಾಗ ಇದು ಜಮೀನನ್ನು ಕೊಟ್ಟು ಗದ್ದಿಗೆ ಸ್ಥಾಪನೆ ಮಾಡೋಕ್ಕೆ ಅವಕಾಶ ಮಾಡಿದರು ಅನ್ನೋದು.
ಗೋಸೇವೆ ಬಗ್ಗೆ ಮತ್ತೆ ಆಸ್ಪತ್ರೆ ಬಗ್ಗೆ ಒಂದು.
ಹಾಂ, ಗೋಸೇವೆ ಬಗ್ಗೆ ಅಂದರೆ ನಾವು ಬಂದಾಗನ ಒಂದು ಹತ್ತು ಹತ್ತು ದನಗಳಿದ್ದು, ನಿರಂತರವಾಗಿ ಆ ದನಗಳನ್ನು ಮೈ ತೊಳೆಯೋದು, ಪೂಜೆ ಮಾಡೋದು, ಹಾಲು ಕರೆಯೋದು ದಿನ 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 ನಿತ್ಯ ಮಾಡ್ತಿದ್ವಿ. ನಮಗೇನು ಆದಾಯ ಇರಲಿಲ್ಲ ಈ ಮಠದಾಗ. ಬಂದ ಮೇಲಿಂದ ನಮ್ಮ ಶುರು ಮಾಡಿಕೊಂಡು ಯಾರೋ ಕಾಯಿಲೆ ಆಗೈತಂತ ಬರೋರು, ಅವ್ರಿಗೆ ಭಸ್ಮ ಕೊಡೋದು, ಒಂದು ಸಂಕಲ್ಪ ಮಾಡೋದು, ಕಳಿಸೋದು ಮಾಡ್ತಿದ್ವಿ. ವಿಚಾರ ಹೆಂಗಾತಪ್ಪ ಅಂದ್ರೆ, ಒಂದು ಸತಿಗೆ ಗುರುಗಳಿಗೆ ದಿನನಿತ್ಯದಲ್ಲಿ ಹಾಲು ಬೇಕು ಅನ್ನೋರು ನಮ್ಮ ಹಿರಿಯರವ್ರು ಅಲ್ಲಿದ್ದಾರೆ ನೋಡಿ ಆ ಫೋಟೋ ಅದು.
ಹ್ಮ್.
ಅವರು ಒಂದು ದಿವಸ ಇದೇ ಶ್ರಾವಣ ಮಾಸ ಬಂತು, ಪೂಜೆ ಮಾಡಬೇಕಾಯ್ತು, ಆರೋಗ್ಯ ಚೆನ್ನಾಗಿರಲಿಲ್ಲ, ಹಾಲಿಲ್ಲ ನನಗೆ, ಹಾಲಿಲ್ಲ ನನಗೆ ಅಂದರು. ನಮ್ಗೆ ಹಸು ತರಕ್ಕೆ ದುಡ್ಡಿಲ್ಲ, ಸಂತೆಗೆ ಹಸು ತರಿಸ್ರಿ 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 ಅಂತ ಅವ್ರು ಅನ್ನೋರು. ನಮ್ಗೆ ದುಡ್ಡಿಲ್ಲ ಅಂತ ನಮ್ಗೆ ಹೇಳೋಕೆ ಆಗಂಗಿಲ್ಲ ಅಂತಂದರು. ಒಂದು ದಿವಸ ಸೋಮವಾರ ದಿವಸ ಸಂಕಲ್ಪ ಮಾಡಿ ದೇ ಸ್ವಾಮಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ನಾನು ಮಲ್ಕೊಂಡಿದ್ದೆ. ಇಲ್ಲೇ ತಿಪಟೂರ್ನ್ಯಾಗ ಕ್ಲಾಸ್ ಸೆಂಟ್ರ್ ಶಂಕರ್ ಅಂತಿದ್ದಾರೆ, ಇವತ್ತಿಗೂ ಬಟ್ಟೆ ಅಂಗಡಿಯವರು ಅವರು. ಅವ್ರ ಕನಸಿಗೆ ಹೋಗಿ ಏ ಬೆಳಗ್ಗೆ ಎರಡು ಹಾ ಹಸು ತೊಗೊಂಬಾರಪ್ಪ ಅಂತ ಹೇಳಿದ್ವಿ ಅಂತ ಅವ್ನಿಗೆ. ಅವ್ನು ಬೆಳಿಗ್ಗೆ ಎದ್ದು ಗಾಡಿ ಹಾಕೊಂಡು ಗಂಡ ಹೆಂಡ್ತಿ ಕೂಡ ಬಂದರು. ಬುದ್ಧಿಜಿಯವರೇ, ನೀವು ಹಸು ಕೇಳಿರಿ, ನಾಟಿ ಹಸುನೋ ಸೀಮೆ ಹಸುನೋ ಎಂಥ ತರಬೇಕು ಅಂತ ಕೇಳಕ್ಕೆ ಬಂದೀನಿ ಅಂತ ಮಠಕ್ಕೆ ಬಂದ. ಆಯ್ತಪ್ಪ, ಒಂದು ನಾಟಿ ಹಸು ಹಾಲು ಕೊಡುವಂಥ ತೊಗೊಂಡು ಬಾ ಅಂತ ಹೇಳಿ ಅವನು ಎರಡು ಹಸು ತಂದು ಕೊಟ್ಟ ಮಠಕ್ಕೆ.
ಈ ಕಸಾಯಖಾನೆ ಹೋಗೋ ದನಗಳನ್ನೆಲ್ಲ ತಂದು ಇಲ್ಲಿ ಸಂರಕ್ಷಣೆ ಮಾಡ್ತಾರೆ.
ಇಲ್ಲಿ ಇಲ್ಲೇ ಸಂರಕ್ಷಣೆ ಮಾಡ್ತಾಯಿದ್ರು.
ಹ್ಮ್.
ನಮ್ಮಲ್ಲಿ ಪೊಲೀಸ್ನವರೊಬ್ಬರು ನಟರಾಜ್ ಅನ್ನೊಂದು ಯುವಕ, ಅವನು ಫಸ್ಟು ಡ್ಯೂಟಿಗೆ ಇಲ್ಲಿಗೆ ಬಂದ. ಅವನು ಬಂದಾಗ ಒಂದು ಗಾಡಿ ಹಿಡ್ದ, ಒಂದು ಎಂಟು ಹತ್ತು ಹಸುಗಳಿರ್ತಕ್ಕಂಥವು ಕರುಗಳಿರ್ತಕ್ಕಂಥವನ್ನೆಲ್ಲನೂ ಅವ್ರ ಕಸಾಯಖಾನೆಗೆ ತೊಗೊಂಡು ಹೋಗಾರ ಇದರ ಹಿಡಿದ ಕಂಡೀಷನ್ ಮಾಡಿ ನನ್ನ ಮಠಕ್ಕೆ ತಂದು ಕೊಟ್ಟು, ಬುದ್ಧಿಜಿಯವರೇ ಇವತ್ತಿಂದ ಗೋಶಾಲೆ ಪ್ರಾರಂಭ ಮಾಡಬೇಕು ನೀವು ಅಂತ ಹೇಳಿ ಬಿಟ್ಕೊಟ್ಟ. ಇವತ್ತು ನೂರೈವತ್ತು ಹಸುಗಳಿದ್ದಾವೆ.
ಬಡ ಮಕ್ಕಳು ಉತ್ತರ Karnataka ದಿಂದ ಗುಲ್ಬರ್ಗ, ಬಿಜಾಪುರ ಏನ್ರಿ, ಗದಗು, ಧಾರವಾಡ ಹಳ್ಳಿ ಮಕ್ಕಳೆಲ್ಲ ಇರ್ತಕ್ಕಂಥವು ಒಂದು ಇನ್ನೂರು ಮಕ್ಕಳು ಬಡ ಮಕ್ಕಳು.
ಹಿಂದಿನ ಕಾಲದಲ್ಲಿ ರಾಜರು ಈ ಮಠದ ಮಾರ್ಗದರ್ಶನ ಪಡೀತಾ ಇದ್ರು.
ಹೌದು ಹೌದು.
ಈಗ ಎಲ್ಲ ಅಂದ್ರೆ ಆಡಳಿತದಲ್ಲಿರೋರು.
ಯಾವತ್ತಿನ ರಾಜಗುರುಗಳು ಮಠದ ಪ್ರ ಆಶ್ರಯ ಪಡಿತಾ ಇದ್ರು, ಆಶೀರ್ವಾದ ಪಡಿತಿದ್ರು. ಇವತ್ತಿನ ಉದಾಹರಣೆ ಬೆಂಗಳೂರಿನಾಗ ಬೋರಿಂಗ್ ಆಸ್ಪತ್ರೆ ಅಂತ ಐತಿ ಗೊತ್ತಾ? ಆ ಬೋರಿಂಗ್ ಆಸ್ಪತ್ರೆ ಸ್ಥಾಪನೆ ಮಾಡಿ ಪೂಜಾ ಮಾಡಿ ಶಂಕುಸ್ಥಾಪನೆ ಮಾಡಿ ಪೂಜೆ ಮಾಡಿಕೊಟ್ಟಂತ ನಮ್ಮ ಗುರುಗಳು. ಇವತ್ತಿನ ರಾಜ ಪ್ರತ್ಯಕ್ಷ ದೇವತಾ ಅಂತ ಹೇಳ್ತೀರಿ. ನೀವೆಲ್ಲ ಮುಖ್ಯಮಂತ್ರಿಗಳಾಗೋರೆಲ್ಲರೂ ಈ ಮಠಕ್ಕೆ ಬಂದು ಆಶೀರ್ವಾದ ಪಡ್ಕೊಂಡೆ ಮುಂದೆ ಹೋಗ್ತಾರೆ. ಯಾರನ್ನು ನಾವು ಅಪೇಕ್ಷೆ ಪಟ್ಟು ನೀ ಅದನ್ನು ಮಾಡು ಇದನ್ನು ಮಾಡಿ ಇವತ್ತಿಗೆ ಯಾರಿಗೂ ಹತ್ತು ರೂಪಾಯಿ ಯಾರಿಗೂ ಕೇಳಿಲ್ಲ. ಬರ್ತಾರ, ಸಂಕಲ್ಪ ಪೂಜೆ ಮಾಡ್ತೀವಿ, ಆಶೀರ್ವಾದ ಕೊಟ್ಟು ಕಳಿಸ್ತೀವಿ. ಅವರವರ ಅಭಿವೃದ್ಧಿ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ರಾಜಕೀಯ ಆಗಿ ನಾವು ರಾಜಕೀಯ ಒಳಗೆ ಧರ್ಮ ಇರಲಿ ಅಂದಾರ, ಧರ್ಮದೊಳಗೆ ರಾಜಕೀಯ ಬರಬಾರ್ದು. ಆ ರಾಜಕೀಯ ಬರೋರಿಗೆ ಧರ್ಮದ ಒಂದು ಅವಶ್ಯಕತೆಯನ್ನು ಉಳ್ಕೊಂಡು ಬಳಸ್ಕೊಂಡು ಹೋಗ್ರಪ್ಪ ಅಂತ ಆಶೀರ್ವಾದ ಮಾಡ್ತೀವಿ. ಇವತ್ತು ಬರುವಂಥ ರಾಜಕೀಯ ಮುತ್ಸದ್ದಿಗಳೆಲ್ಲರೂ ಶ್ರೀಮಠಕ್ಕೆ ಬರ್ತಾರೆ, ಆಶೀರ್ವಾದ ತೊಗೊಳ್ತಾರೆ. ಕ್ಷೇತ್ರ ಹಿಂಗೆ ಬೆಳ್ಕೊಂಡು ಬರೋಕ್ಕೆ ಕಾರಣ ಆಗೈತಿ. ಅವತ್ತು ರಾಜ ಮಹಾರಾಜರು ಬಂದಿದ್ದರು, ಇವತ್ತು ರಾಜಕೀಯ ಮುತ್ಸದ್ದಿಗಳು ಬರ್ತಾ ಇದ್ದಾರೆ.
ಸೊ ಅವರೇನಾದರೂ ಸ್ವಲ್ಪ ಧರ್ಮ ಮಾರ್ಗ ತಪ್ಪಿದ್ರೆ ತಾವು ಸರಿ ಮಾಡ್ತೀವಿ.
ಹಾಂ, ಅದಕ್ಕೆ ಹೇಳ್ತೀವಿ. ಈಗ ಉದಾಹರಣೆ ನಿಮ್ಮ ಡಿ ಕೆ ಸಾಹೇಬರು, ಹೌದಾ? ಒಂದು ಕಾಲದಲ್ಲಿ ಅವ್ರನ್ನ ಏನೋ ಒಂಥರ ಇವನು ಕೆಟ್ಟ ವ್ಯಕ್ತಿ, ಇವನು ಸರಿ ಇಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲರೂ ನೋಡ್ತಿದ್ರು. ನಮ್ಮ ಮಠಕ್ಕೆ ಬಂದ ಮೇಲಿಂದ ಅವನು ಕಲಬುರಗಿ ಶರಣಬಸಪ್ಪನಾಗಿದ್ದಾನೆ. ಈ ಕ್ಷೇತ್ರಕ್ಕೆ ಬಂದ ಮೇಲಿಂದ ಅವನು ಹೆಚ್ಚು ಕಟ್ಲೆ ಊಟನ ಮಾಡೋಂಗಿಲ್ಲ. ಚಲುವರಾಯ ಸ್ವಾಮಿ ಆಯ್ತು, ಡಿ ಕೆ ಶಿವಕುಮಾರ್ ಆಯ್ತು, ಅವರು ಈ ಮಠಕ್ಕೆ ಇಟ್ಟ ಮೇಲೆ ಕಾಲಿಟ್ಟ ಮೇಲಿಂದ ಪವಿತ್ರವಾದಂಥ Veerashaiva ರಾಗಿದ್ದಾರೆ. ಅವರು ಪರಿವರ್ತನೆ ಆಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ.
ಮನಸ್ಸು ಪರಿವರ್ತನೆ ಆಗಿದೆ.
ಯಾವತ್ತೇ ಇದ್ರೂ ಶ್ರೀಮಠಕ್ಕೆ ಬರ್ತಾರೆ, ಆಶೀರ್ವಾದ ತಗೊಳ್ತಾರೆ. ಅವರವ್ರ ಪರಿವರ್ತನೆ ಅವ್ರ ಬೆಳಿ ಬೆಳವಣಿಗೆಗೆ ಬೆಳಕಿಗೆ ಬರ್ತಾ ಇದ್ದಾರೆ. ಇದು ನಡೆದಂಥ ಘಟನೆ. ಸೋಮಣ್ಣವರು ಅಷ್ಟೇ, ಇಲ್ಲಿರ್ತಕ್ಕಂಥ ಸಂದರ್ಭ ಮೈಸೂರಿಗೆ ಹೋಗ್ಬೇಕು, ನಗರಕ್ಕೆ ಹೋಗ್ಬೇಕು ಅಂತ ನಾವು ಹೇಳಿದ್ವಿಪ್ಪ, ಸ್ವಾಮಿ ಅಪ್ಪಣೆ ಕೊಡಲ್ಲ ಮರಿ, ಯಾಕೆ ಹೋಗ್ತೀಯ ಅಂತ. ಎರಡೂವರೆ ಕೋಟಿ ರೂಪಾಯಿ, ಇನ್ನೂರು ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ಕೊಂಡು ಬಂದ, ಆಗಲಿಲ್ಲ ಅಲ್ಲಿ. ಪುನಃ ಮತ್ತೆ ಮಕ್ಕಳಂಗೆ ಹತ್ಕೊಂತ ಬಂದ, ನಾನು ಏನು ಮಾಡೋದು ಹಿಂಗಾಗೈತಿ ಅಂತ. ಆಯ್ತು ಬಿಡಪ್ಪ, ನಮ್ಮ ಜಿಲ್ಲೆಗೆ ಬಾ ಅಂತ ಕರೆದ್ವಿ. ಹಾಂ, ಇಲ್ಲಿ ಬಂದು ಸಂಕಲ್ಪ ಮಾಡಿಸ್ಕೊಂಡು ಹೋದರು. ಇವತ್ತು ಸೆಂಟ್ರಲ್ ಇದರಲ್ಲಿ Railway ಡಿಪಾರ್ಟ್ಮೆಂಟಿನ ಸಚಿವರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಕೆ ಶಿವಕುಮಾರ್ ಅವರು ಬಂದು ಹೋದ ಮೇಲಿಂದ ಅವರು ದಿಲ್ಲಿಯಲ್ಲಿ ಮೀಟಿಂಗ್ ಇರುವಾಗ ಅವ್ರು ಏನು ಮಾಡಿದ್ರು, ಅವ್ರ ಜೋಬಿನ್ಯಾಗ ನಂದೊಂದು ಫೋಟೋ ಇಟ್ಕೊಂಡಿದ್ರು. ನಂದು ನಮ್ಮ ಗುರುಗಳದ್ದು ಭಾವಚಿತ್ರದೊಂದು ಫೋಟೋ ಇಟ್ಕೊಂಡಿದ್ರು ಅವರು. ಅವರಿಬ್ಬರು ಟೇಬಲ್ ಮೇಲೆ ಕುತ್ಕೊಂಡಾಗ ಇವ್ರೇನೋ ಬಗ್ಬೇಕಾರೆ ಆ ಫೋಟೋ ಕೆಳಗೆ ಬಿದ್ದೈತಿ. ಹಿಂಗೆ Vilasrao Deshmukh ಕೂತ್ಕೊಂಡಿದ್ದಾರೆ, ಹಿಂಗೆ ಡಿ ಕೆ Shiva ಕೂತ್ಕೊಂಡಿದ್ದಾರೆ. ಫೋಟೋ ಬಿದ್ದಾದ್ಮೇಲಿಂದ ಅವರು Vilasrao Deshmukh ಏನೋ ಬಿತ್ತಲ್ಲಂದ, ತಿ ಕಾಯಿ ಪಡ್ಲೆ ಬಗ ಎತ್ಕೊಂಡು ಅವನು ತೋರಿಸಿದ. ಇವ್ರು ನಮ್ಮ ಗುರುಗಳಪ್ಪ, ಇವರ ಆಶೀರ್ವಾದದಿಂದ ನಾನು ಇಷ್ಟು ಬಂದೀನಿ ಅಂತ ಹೇಳಿದಾಗ ಅವನ ಮನುಷ್ಯನ ಪರಿವರ್ತನೆ ಆಗಿ ಇಲ್ಲಿಗೆ ಬಂದ. ಇಲ್ಲಿಗೆ ಬಂದು ಎರಡು ಸರಿ ಬಂದು ಆಶೀರ್ವಾದ ತೊಗೊಂಡು ಮಾಡಿ ಆರೋಗ್ಯದ ಕಡೆ ಗಮನಿಸ್ಬೇಕು ಅನ್ನುವಂಥದ್ದು ರೀಡಿಂಗ್ ಬಂದಿತ್ತು, ಹೇಳಿ ಕಳಿಸಿದ್ವಿ. ಅವರ ಆರೋಗ್ಯದಲ್ಲಿ ಗಮನ ಹರಿಸಲಿಲ್ಲ, ಆರೋಗ್ಯದಲ್ಲಿ ವ್ಯತ್ಯಾಸ ಆಯ್ತು, ಒಬ್ಬ ಮಗನಿಂದ ಕಿರಿಕಿರಿ ಆಯ್ತು, ಹೀಗಾಗಿ ಅಲ್ಪಾಯುಷ್ಯನು ಅವನಾದ. ಇವತ್ತಿಗೂ ನಿಮ್ಮ Modi ಯವರು ರೆಡಿ ಇದ್ದಾರೆ ಈಗ ಬರೋಕ್ಕಿಲ್ಲಿ. ನಾವು ಸಮಯ ನೋಡಿ ಕರಿತೀವಿ, ಬರೋಕೆ ಅವಕಾಶ. ಹಂಗೆ ಅವ್ರು ಬರ್ತೇನೆ ಅಂದ ತಕ್ಷಣ ಕರಿಯಾಕೆ ನಿಮ್ಮ ಇಚ್ಛೆ ಇರ್ಬೋದು, ಬರೋಕೆ ನಮ್ಮ ಇಚ್ಛೆ ಇರೋಕ್ಕಾಗಂಗೆ ಸಂಕಲ್ಪ ಮಾಡ್ತೀವಿ. ಆ ಒಂದು ಸಂದರ್ಭ ಬಂತು ಅಂದ್ರೆ ಹೇಳ್ತೀವಿ, ಬರುವಂತ್ರಿ ಅಂತ ಹೇಳ್ತೀವಿ. ಇಷ್ಟು ಬೆಳವಣಿಗೆಯಲ್ಲಿ ರಾಜಕೀಯದಾತು, ಭಕ್ತರಾತು, ರೈತರಾತು, ಯೋಧರಾತು ಎಲ್ಲರೂ ಬರ್ತಾರೆ. ಎಲ್ಲ ರೀತಿಯಿಂದನೂ ಸರ್ವೇ ಜನ ಸುಖಿನೋ ಭವಂತು. ಈ ಸೋಮೆಕಟ್ಟಿ ಅನುಭವದ ಒಂದು ಸಾಹಿತ್ಯ ಬಂದಿತ್ತು. ಅವರು ಸಾಸಿ ಮರಳಯ್ಯ ಅನ್ನೋರು ಇದ್ರಲ್ಲ, ತೀರು ಹೋದ್ರು ಅವರು. ಅವರು ಇಲ್ಲಿ ಬಂದ ನಮ್ಮ ಗುರುಗಳಿಗೆ ಅದರ ಅನುಭವ ಇರಲಿಲ್ಲ, ಅವೆಲ್ಲವೂ ಎತ್ಕೊಂಡು ಹೋಗ್ಬಿಟ್ರು. ಸಾಹಿತ್ಯಗರಿ ಇತ್ತು ಅನ್ನೋದಿತ್ತು, ಸಿದ್ಧಾಂತ ಇದೆ. ಇವತ್ತಿಗೂ ಕೂಡ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವೇನೋ ಸಂಕಲ್ಪ ಮಾಡಿದರೂ ಆ ಕೆಲಸ ಪರಿಪೂರ್ಣ ನಡ್ಕೊಂಡ್ಬರ್ತಕ್ಕಂಥದ್ದಾಯ್ತು. ಈಗೇನು ನಿಮ್ಮ ಹಾರ್ನಳ್ಳಿ ಕೋಡಿ ಮಠದಲ್ಲಿ ಕೂಡ ಹೊತ್ತಿಗೆ ಐತೆ ಅಂತಾರಲ್ಲ, ಅದೇ ರೀತಿ ಈ ಮಠದಲ್ಲೂ ಇತ್ತು ಅನ್ನೋದನ್ನು ನಮಗೆ ಆ ಹೊತ್ತಿಗೆಯನ್ನು ನೋಡುವಂಥ ಭಾಗ್ಯ ನಮಗಿಲ್ಲ. ಅವರ ಆಶೀರ್ವಾದ ಇದೆ, ನುಡಿದದ್ದೇ ನಡಿ ಅನ್ನಂಗೆ ಆಗ್ತೈತಿ.
ಅದನ್ನು ವಾಪಸ್ ತರೋ ಪ್ರಯತ್ನ ಆಗಿಲ್ಲ.
ನಾವು ಕೇಳೋಕೆ ಪ್ರಯತ್ನ ಮಾಡಿದ್ವಿ, ಅವರಿಂದ ನಮಗೆ ಬರಲಿಲ್ಲ ಅದು. ನಮ್ಮ ಗುರುಗಳು ಹೇಳೋರು, ಏನಾರು ನೋಡಬೇಕು ಅದನ್ನು ಮಾಡಬೇಕು ಅಂದರೆ ಪುಸ್ತಕದಲ್ಲಿ ಬದ್ನಿಕಾಯಿ ಯಾಕೆ ಓದ್ತೀಯ ಅನ್ನೋರು. ಅವ್ರ ಭಾಷೆ ಪುಸ್ತಕದಲ್ಲಿ ಬದ್ನಿಕಾಯಿ ಏನು ಓದ್ತೀಯ ನೀನು ಅನ್ನೋರು ಏನ್ರಿ. ಆದರೆ ಅವ್ರು ಹೇಳೋರು, ಅನುಷ್ಠಾನ ಮಾಡು, ಅನುಷ್ಠಾನ ಮಾಡು. LINGA ಪೂಜೆಯನ್ನು ಮಾಡ್ಬೇಕಾದ್ರೆ ಅನುಷ್ಠಾನ ಮಾಡ್ತಕ್ಕಂಥದ್ದು. ಆ ಒಂದು ಪ್ರಾರ್ಥನೆ ಮಾಡಿ ಪ್ರಾಣಾಯಾಮ ಮಾಡ್ಕೊಂಡು ಅನುಷ್ಠಾನ ಮಾಡಬೇಕಾದ್ರೆ ಎಲ್ಲರೂ ಈಗ ನಿಮ್ಮಂಥವ್ರು ಬಂದ್ರಿ, ಕಷ್ಟ ಇದೆ ನಮ್ಗೆ ಹಿಂಗೆ ಅಂತಂದ್ರೆ, ನಾನೇನು ಡಾಕ್ಟ್ರಲ್ಲ, ನಾನು ನಮ್ಮ ಅಪ್ಪನಿಂತಿ ಮಗನ ಬ್ರಾಹ್ಮಣ ಪುತ್ರನೂ ಅಲ್ಲ. ನಾನು ಪ್ರಾರ್ಥನೆ ಮಾಡ್ತೀನಿ, ಇಂಥವ್ರು ಬಂದಾರಪ್ಪ, ಅದರ ಒಂದು ಕಷ್ಟ ಸುಖಕ್ಕೆ ಅವ್ರಿಗೆ ಆಶೀರ್ವಾದ ಮಾಡಬೇಕು ಭಗವಂತ ಅಂತ ಕೇಳ್ಕೊತೀನಿ. ಮಾರನೇ ದಿವಸ ಏನು ರೀಡಿಂಗ್ ಬರ್ತತೋ ಅವ್ರು ಹೇಳ್ತೀನಿ, ಅದರಂತ ಅವ್ರು ನಡ್ಕೊಳ್ತಾರೆ, ಆಶೀರ್ವಾದ ಆಗಿರ್ತಕ್ಕಂಥ. ಉದಾಹರಣೆ, ಊಟಿ ನಂಜಪ್ಪ ಅಂತಿದ್ರು. ಊಟಿ ನಂಜಪ್ಪನವ್ರು ಯಾರಪ್ಪ ಅಂತಂದ್ರೆ ನಮ್ಮಲ್ಲಿ ಮಂಜುನಾಥ ಅಂತಿದ್ರು, ತಿಪಟೂರು ತಾಲೂಕಿನ ಸಚಿವರಾಗಿದ್ದರು. ಹಾಂ, ಅವರ ಹೆಂಡತಿಯ ತಂಗಿ ಅಕ್ಕ ಊಟಿ ನಂಜಪ್ಪನವ್ರ ಹೆಂಡತಿ ಆಗಿರ್ತಕ್ಕಂಥದ್ದು. ಅವನಿಗೆ ಆರೋಗ್ಯ ಚೆನ್ನಾಗಿಲ್ಲ. ಊಟಿ ನಂಜಪ್ಪನ ಮನೆಗೆ ಬಂದಾಗ ಅಕ್ಕ ತಂಗಿ ಮಠಕ್ಕೆ ಬಂದು ಆಶೀರ್ವಾದ ತೊಗೊಂಡು ಹೋದರು. ಅವನ ಎರಡು ಕಿಡ್ನಿ ಫೇಲ್ಯೂರ್ ಆಗಿಬಿಟ್ಟಿದ್ರು ಊಟಿ ನಂಜಪ್ಪನವರು. ಒಂದು ನಾನ್ನೂರು ಎಕರೆ ಟೀ ತೋಟ, ಎರಡು ಟೀ ಫ್ಯಾಕ್ಟ್ರಿ ಇರೋದು.
ಐದು ಜನ ಹೆಣ್ಮಕ್ಳು, ಒಬ್ಬನೇ ಒಬ್ಬ ಗಂಡು ಮಗ ಆತನಿಗೆ. ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿ ಅಲ್ಲಿ ಶ್ರೀಮಠಕ್ಕೆ ಬಂದ ಆಶೀರ್ವಾದ ತೊಗೊಂಡು ಹೋದ, ನಡೀತಿತ್ತು, ಡಯಾಲಿಸಿಸ್ ಶುರು ಆಗಿತ್ತು. ಮತ್ತೊಂದು ವರ್ಷ ಬಿಟ್ಟು ಮತ್ತೆ ತೊಂದರೆ ಅಂಥೇಳಿ ಆಸ್ಪತ್ರೆಗೆ ಬಂದು ಉಳ್ದ. ಒಂದು ವಾರದ ನಂತರ ಮತ್ತೆ ನನಗೆ ಕರೆ ಬಂತು, ಹಿಂಗೆ ಬಂದಿದ್ದಾರೆ ಅವರು ಅಂತ. ನಾನೇ ಅಲ್ಲಿಗೆ ಹೋದೆ. ಡಾಕ್ಟ್ರು ಹೇಳೋಕ್ಕಾಗಲ್ಲ ಬುದ್ಧಿಜಿಯವರೇ ಅಂತಂದರು. ಮಾತಾಡೋಕ್ಕಾಗ್ತಾಯಿಲ್ಲ, ನಾಲ್ಗೆ ಇಟ್ಟು ದಪ್ಪ ಆಗ್ಬಿಟ್ಟೈತಿ, ಅವರು ಬಾಟ್ಲಿಯಿಂದ ಇಲ್ಲೆಲ್ಲ ಹಾಕೋದು ಮಾಡ್ತಾನೇ ಇದ್ದಾರೆ, ಆದರೂ ಮಾತಾಡೋಕ್ಕಾಗ್ತಾಯಿಲ್ಲ. ಬುದ್ಧಿಯವರೇ ನನ್ನ ಮಕ್ಕಳಿಗೆ ನಾನು ಪಾಲು ಮಾಡಬೇಕು ಅಂತ ಅದೇ ಆಸ್ಪತ್ರೆಯಲ್ಲೇ ಕೂತ್ಕೊಂಡು ನನ್ನೆದುರಿಗೆ ಲಾಯರ್ನ ಕರೆಸಿ ಆ ಹೆಣ್ಮಕ್ಳಿಗೆಲ್ಲರಿಗೂ ಒಂದು ಇಪ್ಪತ್ತೈದು ಎಕರೆ ಇಪ್ಪತ್ತೈದು ಎಕರೆ ಟೀ ತೋಟ ಮಾಡಿ ಮಗನಿಗೆಲ್ಲ ವ್ಯವಸ್ಥೆ ಮಾಡಿ, ಎರಡು ಪೆಟ್ರೋಲ್ ಬಂಕು, ಎರಡು ಫ್ಯಾಕ್ಟ್ರಿ, ಅವನಿಗೆಲ್ಲ ವ್ಯವಸ್ಥೆ ಮಾಡಬೇಕು, ಹಿಂಗಾಗೈತಿ ಅಂತ ಪತ್ರ ನನ್ನ ಎದುರಿಗೆ ಬರೆದು ನನ್ನ ಆಶೀರ್ವಾದ ಕೊಟ್ಟು ಅವನ ಹೆಂಡತಿಗೆ ಕೊಟ್ಟರು. ಪುನಃ ಇನ್ನು ನಾನು ಮುಗೀತು ಬುದ್ಧಿದೇವರ ಅಂಥೇಳಿ ಆ ಡಿಸ್ಚಾರ್ಜ್ ಆದಮೇಲೆ ಸೀದಾ ಮಠಕ್ಕೆ ಬಂದ ಅವನು. ಆಯಿತು, ತಮ್ಮ ಆಶೀರ್ವಾದ ಬೇಕು ನನಗೆ ಅಂತ ಹೇಳಿ ಕೇಳಿಕೊಂಡು ಹೊಂಟ ಅವನು. ನಂಜಪ್ಪ, ನಂದು ನಿಂದು ಕೆಲಸ ಭಾಳ ಐತಿ, ನಡಿ, ನೀನು ಯಾಕೆ ಯೋಚನೆ ಮಾಡ್ತಿ, ಬರ್ತೀನಿ ನಡಿ ಅಂತೇಳಿ ಅವನು ಕಳಿಸಿದ್ದಿ. ಹಿಂದಿಂದ ನಾನೇ ಹೋದೆ. ನಮ್ಮ ರಾಜಶಾಸ್ತ್ರಿಗಳನ್ನ ಕರ್ಕೊಂಡು ಹೋಗಿ ಅಲ್ಲೊಂದು ಸಂಕಲ್ಪ ಮಾಡಿ ಪುನಃ ತೀರ್ಥ ಪ್ರಸಾದವನ್ನು ಕೊಟ್ಟು ಸಣ್ಣದೊಂದು ಬಟ್ಟಲೊಳಗೆ ಒಂದೇ ಒಂದು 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 ತುಂಡು ಚಪಾತಿ ಪೀಸನ್ನು ಹಾಕಿ ಹಾಲಿನಲ್ಲಿ ಕಿವುಚಿ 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 ತುದಿ ನಾಲಿಗೆ ಮೇಲೆ ಕುಂಡ್ರಿಸಿ ಅವನಿಗೆ ಅವತ್ತೊಂದು ದಿನ ತಿನ್ನಿಸಿದೆ. ಹತ್ತು ವರ್ಷ ಬದುಕಿದ ಅವನು ಪುಣ್ಯ. ಒಬ್ಬನ ಹೆಂಡತಿ ಊಟನ ಸೇರ್ತಿರ್ಲಿಲ್ಲ, ನೀರು ಕುಡಿದ್ರೂ ಉಲ್ಟಿ ಆಗೋದು, ಅನ್ನ ತಿಂದರೂ ಉಲ್ಟಿ ಆಗೋದು. ಆರು ತಿಂಗಳಗಟ್ಟಲೆ ಎಲ್ಲ ಆಗಿ ಆಗಿ ಐದಾರು ಲಕ್ಷ ಖರ್ಚು ಮಾಡಿಕೊಂಡು ಕೊನೆಗೆ ನನ್ನ ಮಟ್ಟಕ್ಕೆ ತಗೊಂಡು ಬಂದ ಆ ಮನುಷ್ಯ. ಬುದ್ಧಿಗೆಯವರೇ, ನನ್ನ ನನ್ನ ಹೆಂಡತಿಗೆ ಹೀಗಾಗೈತಿ ಅಂತೇಳಿ. ಒಂದು ನೂರು ಎಕರೆ ಕಬ್ಬಿನ ತೋಟ ಇರೋನು ಅವನು. ಬಂದಾದ್ಮೇಲೆ ಮೂರು ದಿನ ಇಟ್ಕೊಂಡಾದ್ಮೇಲೆ ಇವತ್ತು ಅವಳು ಫಸ್ಟ್ ಕ್ಲಾಸ್ ಇದ್ದಾಳೆ. ಒಬ್ಬ ವಿಗ್ರಹ ಮಾಡೋವನು ಹರಪ್ರಸಾದ್ ಅಂತ ಒಬ್ಬ ಬಂದಿದ್ದ. ಅವನ ತಂದೆ ಮಕ್ಕಳಿಗೆ ಜಗಳ ಹಾಕಿ ಅವನು ಹೊರಗೆ ಹಾಕಿದ್ರು. ಅವನು ಅವನು ಅವ್ರ ಅಕ್ಕನ್ನ ಇಲ್ಲಿ ತುರುವೇಕೆರೆ ಕೊಟ್ಟಿದ್ರು. ಆಕೆ ಆವಮ್ಮ ಏನು ಮಾಡ್ತೀವಿ, ಅವನು ಕರ್ಕೊಂಬಂದರು. ಬುದ್ಧಿಯವರೇ, ಇವನು ಹೊರಗೆ ಬಂದ್ಬಿಟ್ಟಾನ, ಅವರಪ್ಪ ಹೊರಗೆ ಹಾಕ್ಯಾನ, ಏನೇನೂ ಕೆಲಸ ಇಲ್ಲ ಇವನಿಗೆ, ಹಿಂಗಾಗೈತಿ ಬುದ್ಧಿ ಅಂಥೇಳಿ ಅವನಿಗೆ ಸಂಕಲ್ಪ ಮಾಡಿಸಿ ಕೈಗೊಂಡು ದಾರ ಕಟ್ಟಿ ಕಳಿಸ್ಕೊಟ್ಟು ಅವನೊಂದು ಮತ್ತೆ ಯಾರ್ದಾರ ಒಬ್ರದ್ದು ಬೇರೆ ಗೆಳೆಯರಿಂದ ಎರಡು ಎಕರೆ ತೋಟ ತಗೊಂಡು ಅದೇನಂತಾರೆ ವರ್ಕ್ ಮಾಡಬೇಕು ಅಂತಾರೆ, ಹಿಂಗೆ ಗುತ್ತಿಗೆ ಮಾಡಿ ಎರಡು ವರ್ಷ ಅದನ್ನು ಮಾಡಿದ. ಪುನಃ ಮತ್ತೆ ನಮ್ಮಂತೆಗೆ ಬಂದ. ಬುದ್ಧಿಯವರೇ, ನಾನು ಏನು ಮಾಡೋದು, ನಿಮ್ಮ ಅಪ್ಪನ ಆಸ್ತಿ ನೀ ಖರೀದಿ ಮಾಡುವಂತ ಹೋಗಪ್ಪ. ಮುಂದೆ ಮೂರು ವರ್ಷಕ್ಕೆ ಅವ್ರ ಅಪ್ಪನ ಆಸ್ತಿ ಖರೀದಿ ಮಾಡಿದ. ಅಪ್ಪನ ಆಸ್ತಿ ಖರೀದಿ ಮಾಡಿದ್ರೆ ಅವನಿಗೇನಾಯ್ತು, ಹಳೆ ತೋಟದಾಗಿರೋದನ್ನು ಕಾಪಿ ಬೇರೆ ಇರ್ತಾವಲ್ಲ, ಅದನ್ನು ತೆಗೆದು ನನ್ನದೇ ಆಗಿರ್ತಕ್ಕಂಥ ವಿಗ್ರಹ ಮಾಡ್ಕೊಂಡು ಬಂದ. ತನ್ನ ಕೈಲೇ ತಿಳಿದಂಗೆ ತಿದ್ಕೊಂಡು ತಿದ್ಕೊಂಡು ಮಾಡ್ಕೊಂಡು ತೊಗೊಂಡು ಬಂದ. ನಾನು ಹೇಳಿದೆ, ಇಂಥ ಮರದ ಮಾಡಿದ್ರೇನೋ ಹುಚ್ಚ ಹಾಕಿ ಅದೆಲ್ಲ ಹಾಳಾಗಿ ಹೋಗ್ತಿರ್ತಾವು, ಕಲ್ಲಿಂದ ಮಾಡೋಕೆ ಶುರು ಮಾಡೋ ಅಂದೆ ನಾನು. ಅವನು ಮತ್ತೆ ಕಲ್ಲಿನ ವಿಗ್ರಹ ಮಾಡಕತ್ತ. ಕಲ್ಲಿನ ವಿಗ್ರಹಗಳು ಮಾಡಿ ಸಾವಿರಾರು ಕಲ್ಲಿನ ವಿಗ್ರಹಗಳು ಕೊಟ್ಟ.
ಅಯ್ಯಪ್ಪ ಸ್ವಾಮಿವು, ನಾಗರದು, ನವಗ್ರಹಗಳದು ಇಲ್ಲಿಂದ ಅವನ ಅವನ ಕೈಯಿಂದ ನವಗ್ರಹ ಮಾಡಿಕೊಂಡು ನಾವು ಅಮರನಾಥ ಕ್ಷೇತ್ರದಂತೆ ಹೋಗಿ ನವಗ್ರಹದ ಪ್ರತಿಷ್ಠಾಪನೆ ಮಾಡಿದ್ವಿ. ದೇವೇಗೌಡನ ಕಾಲದಲ್ಲಿ ಚಿನ್ನದ ಪದಕ ಕೊಟ್ಟರು ಅವನಿಗೆ. ಅಷ್ಟು ಕೆತ್ತನೆ ಮಾಡುವಂಥ ವ್ಯಕ್ತಿ ಆಗಿದ್ದಾನೆ.
ಶಿಲ್ಪಿ ಶಿಲ್ಪಿಯಾಗಿ ಹ್ಮ್ ಹ್ಮ್ ಅವ್ರ ಹೆಸರೇನಂದ್ರಿ ತಾವು?
ಹಾಂ, ಶಿಲ್ಪಿಯಾಗಿ ಇವತ್ತು ಪರಿಪೂರ್ಣ ಅದಾನ. ಹರಪ್ರಸಾದ್ ಅಂತೇಳಿ, ಕೊಡ್ಲಿಪೇಟೆ ಹರಪ್ರಸಾದ್ ಅಂತೇಳಿ. ಮಂಡ್ಯ ಜಿಲ್ಲೆಯವರು ಇರ್ತಕ್ಕಂಥ ಸನ್ನಿವೇಶ, ಒಂದು ಮಗುಗೆ, ಒಂದು ಹನ್ನೊಂದು ವರ್ಷದ ಮಗುಗೆ ಆರೋಗ್ಯ ಹೆಚ್ಚು ಕಮ್ಮಿ ಆಗ್ಬಿಡ್ತು. ಹೆಚ್ಚು ಕಮ್ಮಿ ಆಗುವ ಮತ್ತೆ ತೊಗೊಂಬಂದರು. ಅದೇನು ನಾಲ್ಕು ಮಂದಿ ಹಿಡಿದ್ರು ಆ ಹೆಣ್ಮಗು ಹಿಡಿಯೋಕ್ಕಾಗಂಗಿಲ್ಲ. ಸಮಸ್ಯೆ ಸಮಸ್ಯೆ ಅಂದ್ರೆ ಹೆಂಗೆ ಕೈಕಾಲು ಹಿಂಗೆ ಶಟ್ಕೊಂಡು ಬಿದ್ದುಬಿಡೋದು. ನಂತರ ಅದನ್ನು ಡೇಟ್ ಆಫ್ ತರು ತೆಗೆದು ಮಾಡಿ ಮಾಡಿದ ಮೇಲಿಂದ ಈ ಮಗು ಹುಟ್ಟಬೇಕಾದ್ರೆ ಯಾರು ಸತ್ತಿದ್ರು ಅದು ಬಂತು. ಅದು ಹುಟ್ಟಬೇಕಾದ್ರೆ ಸತ್ತದ್ದು. ಅದನ್ನು ನಾನು ಪರಿಶೀಲನೆ ಮಾಡ್ರಿ ಅಂತ ಹೇಳಿದಾಗ ಅದು ಪೀಡೆಯಾಗಿ ಅದಕ್ಕೆ ಮೈಗೆ ಬಂದೈತಿ. ಹಿಂಗೆ ಅವರ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲರೂ ಏಳು ಹತ್ತು ಜನ ಹಿಂಗೆ ಬಂದು ಕುಂತಿದ್ರು. ಆವಾಗ ಆ ಪೀಡೆ ಆಗಿದ್ದನ್ನು ನಾವು ಹೇಳಿದ್ವಿ, ಪೀಡೆಯಾಗಿ ಬಂದೈತಿದ್ದು. ಅವಾಗ ಯಾರು ಸತ್ತಿದ್ರು ಅದು ಸತ್ ಮಾರನೇ ದಿವಸನೇ ಈ ಮಗು ಹುಟ್ಟೈತಿ. ಹೌದು ಬುದ್ಧಿ ಇಂಥವ್ರು ಅಂದಾಗ ಅದೆದ್ದು ಎಲ್ಲರ ಹೆಸರು ಹೇಳ್ತಾವೆ ಆ ಮಗು ಲೆಕ್ಕ ಹಾಕಿ ಅವರ ವ್ಯವಸ್ಥೆಯನ್ನೇ ಗಮನಿಸ್ಕೊಂಡು ಅದು ಅದು ಹೆಣ್ಣಾದಾಗ ಆಕೆ ಮೈಗೆ ಬಂದು ಕಾಡಕ್ಕೆ ಹತ್ತಿತು. ಅದು ಅದನ್ನೇನು ಮಾಡಿದ್ರು ಅದನ್ನು ಗಾಳಿ ಕಲ್ಲು ಹಾಕಿಸ್ಬೇಕು ಅಂದ್ರೆ ಕೈ ಬಿಡಲೇ ಇಲ್ಲ. ಅದು ಸಮಸ್ಯೆ ಮಾಡಿ ಆಸ್ಪತ್ರೆಗೆ ತೊಗೊಂಡೋಕೆ ಅಂತ ಹೋದ್ರೆ ಬ್ಯಾಡ್ರು ಆಸ್ಪತ್ರೆಗೆ ಹೋಗ್ಬೇಡ್ರಪ್ಪ, ನೀವು ವ್ಯವಸ್ಥೆ ಮಾಡಿಕೊಡ್ರಿ. ಆಸ್ಪತ್ರೆಗೆ ಹೋದ್ರೆ ಅಪ್ಪ ಅಮ್ಮನ ಹಿಡ್ಕೊಂಡು ಹಿಡ್ಕೊಂಡು ಕೂತು ಮೂರು ದಿನಕ್ಕೆ ಆ ಮಗುನ ತೊಗೊಂಡೋಗ್ಬಿಡ್ತಾರೆ. ಅಕ್ಕಮಾದೇವಿ ಅಂಥೇಳಿ ಅವಳು ತಂದೆ ತೀರ ಹೋಗ್ಬಿಟ್ಟ. ಅವ್ರ ಅಕ್ಕ ತಂಗಿಯರು ನಾಲ್ಕು ಜನ, ಗಂಡು ಮಕ್ಕಳು ಮೂರು ಜನ, ಈಕೆ ಎಂಟು ಜನ ಮಕ್ಕಳ ಆ ಒಮ್ಮನಿಗೆ ಅವ್ರ ತಾಯಿಗೆ. ಅವರೇನೋ ಈಕೆ ಬಿ ಯು ಆಫೀಸ್ನಾಗ ಕೆಲಸ ಮಾಡ್ತಿದ್ಲು. ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಎಲ್ಲ ಮದುವೆ ಮಾಡಿದ್ರು. ಕೊನೆಗೆ ಈಚಿನೂರಾಗ ಅವ್ರ ತಮ್ಮನಿಗೆ ಹೆಣ್ಣು ನೋಡಕ್ಕೆ ಬಂದಿದ್ರು. ಆವಾಗ ಭಕ್ತರನ್ನ ಕರ್ಕೊಂಡು ನನ್ನ ಮಠಕ್ಕೆ ಬಂದರು. ಅವರೆಲ್ಲ ಬಂದರು, ಬುದ್ಧಿಯವರೇ ಎಲ್ಲರೂ ಮದುವೆ ಮಾಡಿದಾಳೆ, ಇವಳು ಮದುವೆ ಆಗಿಲ್ಲ ನೋಡ್ರಿ ಅಂದ್ರೆ. ಅವಳಿಗಾಗಲೇ ಎಷ್ಟು ಮೂವತ್ತೇಳು ವರ್ಷ. ನಂದು ಹಳೆ ಮಠ ಇತ್ತು. ನಾನು ಬಾಯಲ್ಲಿ ನಿನ್ನ ಹೆಸರು ಏನು ಅಂತ ಕೇಳಿ ನಂಬರ್ ಕೇಳಿ ಹೇಳಿದೆ, ಮದುವೆನ ಹಾಕತ್ತೆ ಒಂದು ಮಗನೂ ಹಾಕತ್ ಹೋಗಂತ. ಅವಳು ಬಿದ್ದು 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 ಕಾಡು ನಕ್ಕಳು. ಅಯ್ಯೋ ಬುದ್ಧಿಯವರೇ, ನಾನು ನೀರು ಹಾಕ್ಕೊಳ್ಳೋದು ಇದನ್ನು ನಿಂತು ಹೋಗೈತಿ, ನೀವು ಮದುವೆ ಹಾಕತ್ತೆ ಅಂತೀರಲ್ರಿ ಬುದ್ಧಿ ಅಂತ. ಅರ್ಶಿಕೆರಾಗ ಅವನು ಕೊಬ್ಬರಿ ಅಂಗಡಿ ವ್ಯಾಪಾರದವನು, ಅವನು ಹೆಂಡತಿಗೆ ಆರೋಗ್ಯ ಇಲ್ಲ, ವ್ಯತ್ಯಾಸ ಆಗೈತೆ ಅಂತ ಬಂದ. ಇನ್ನೋಡಪ್ಪ ನಿನ್ನ ಹೆಂಡತಿಗೆ ರೆಸ್ಟ್ ಕೊಡು, ನೀನು ನಿನ್ನ ಹೆಂಡತಿ ಅಂತ ಬಳಸಂಗಿಲ್ಲ, ನೀನು ಇನ್ನೊಂದು ಮದುವೆ ಆಗು ಅಂತ. ಅವನು ಅಡ್ಡಾಡ್ಕೊಂತ ಹೋದಾಗ ಆ ಬಿ ಒ ಆಫೀಸ್ನಲ್ಲಿ ಈ ಹುಡುಗಿ ನೋಡ್ಕೊಂಡು ಬಂದಿದ್ದೆ. ನನ್ನಲ್ಲಿ ಬಂದು ಹೋದು ನಲ್ವತ್ತು ದಿನಕ್ಕೆ ಆಕಿದ ಮದುವೆ ಫಿಕ್ಸ್ ಆಗೈತಿ. ಇವತ್ತು ಮದುವೆ ಮಾಡಿದ್ವಿ. ಅವನು ಆಕೆ ಮಗ ಡಿಫರ್ ಮಾಡ್ಕೊಂಡು ಮೈಸೂರಲ್ಲಿದ್ದಾನೆ, ಒಬ್ಬ ಗಂಡು ಮಗು ಆದ ಫಸ್ಟ್ ಕ್ಲಾಸ್ ಇದೆ. ಇದು ನೋಡ್ರಿ ಇತಿಹಾಸ.
ಇಲ್ಲಿ ಮದುವೆ ಮದುವೆಗಾಗಿ ಹರಕೆ ಹೇಳ್ಕೊಂಡ್ರೆ ಇಲ್ಲಿ.
ಮದುವೆ ಆಗಾಗ ಅರ್ಕ ವಿವಾಹ ಏನಂತಾರೆ, ಕುಂಭ ವಿವಾಹ ಅಂತಾರೆ, ಕದಳಿ ವಿವಾಹ ಅಂತಾರೆ, ಗಿರಿಜಾ ಕಲ್ಯಾಣ ಅಂತಾರೆ. ಕುಂಭ ವಿವಾಹ ಮಾಡ್ತಾರಪ್ಪ ಅಂದ್ರೆ ಅದು ಗಡಿಗೆ ಒಡೆದು ಹಾಕ್ತಾರೆ. ಕದಳಿ ವಿವಾಹ ಮಾಡ್ತಂದ್ರೆ ಬಾಳೆಗೊನೆ ಕಡ್ದು ಹಾಕ್ತಾರೆ. ನಮ್ಮಲ್ಲಿ ಅದು ಮಾಡಂಗಿಲ್ಲ. ನಮ್ಮಲ್ಲಿ ಅರ್ಕಶಾಸ್ತ್ರ ಅಂತ ಮಾಡ್ತೀವಿ. ಆ ಬನ್ನಿ ಮರದಡಿಗೆ ಅರ್ಕಶಾಸ್ತ್ರ. ಅದಷ್ಟಕ್ಕನ ನಾನು ಎಂಬತ್ತೈದಕ್ಕೆ ಬಂದಿದ್ದೀನಿ. ಈಗಾಗಲೇ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ಎಂಟು ಸಾವಿರ ಮದುವೆ ಆಗ್ಯಾವ ಅದಕ್ಕೆ.
ನಾನು ಶ್ರೀ ಶ್ರೀನಿವಾಸ ಮೂರ್ತಿ.
ಹಾ,
ನನಗೆ ವಯಸ್ಸು ಎಂಬತ್ತೊಂಬತ್ತು. ಮೂವತ್ತೈದು ನಲವತ್ತು ವರ್ಷದಿಂದ ನನಗೂ ಅವ್ರಿಗೂ ಬಹಳ ಆತ್ಮೀಯವಾದ ವಿಶ್ವಾಸ ಇದೆ.
ತುಂಬಾ ಬೇರೆ ಬೇರೆ ಸ್ವಾಮೀಜಿಗಳನ್ನ ನೋಡಿರ್ತೀರಿ.
ಹ್ಞೂ
ಈ ಸ್ವಾಮೀಜಿಗಳ ವಿಶೇಷತೆ ಒಂದು ಏನು ಅಂತ ಹೇಳ್ಬಹುದು?
ವಿಶೇಷತೆ ಒಂದು, ಅದು ಅವರು ಒಂದು Horoscope ನೋಡೋದ್ರಲ್ಲಿ ನನ್ನ ನನಗೆ ತಿಳಿದ ಪ್ರಕಾರ Tumkur ಡಿಸ್ಟಿಕ್ನಲ್ಲಿ ಯಾರೂ ಬರಲ್ಲ ಹಾರ್ಸ್ಕೋಪು.
ಜಾತಕ ಪ್ರವೀಣ್ ಯಾರು ಇಲ್ಲ. Horoscope ಜಾತಕ
ಯಾಕೆ ಅಂತ ಹೇಳಿದರೆ ನಮಗೆ ನಮ್ಮ ಆಗಿದ್ದ ಒಂದು ಅನುಭವ ಹೇಳ್ತೀನಿ. ಇಲ್ಲಿ ಒಂದು ರೋಡ್ ವೈಡನ್ನು ಅಂತ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೋದಾಗ ಅವರು ಮರದ ಕೆಳಗಡೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾಯಿದ್ರು.
ಹ್ಞೂ
ಪ್ರಾರ್ಥನೆ ಮಾಡ್ತಾ ಇದ್ದಾಗ ಒಂದು ನಿಮಿಷ ಇರಿ ಅಂತಂದರು. ಐದು ಗಂಟೆ ಐದು ನಿಮಿಷಕ್ಕೆ ಇಲ್ಲಿ ನಮ್ಮ ಅಂಗಡಿ ಓಪನ್ ಆಗಿ ಹೊಡಿಬೇಕು ಅಂತ ಬಂದಾಗ ಏನೂ ಇಲ್ಲ, ನೀವು ನೋಡಿ ಜೆ ಸಿ ಬಿ ಅದೆಲ್ಲ ಬಂದಿರುತ್ತಲ್ಲ, ವಾಪಸ್ ಹೋಗುತ್ತೆ, ನಿಮಗೆ ಒಳ್ಳೇದಾಗುತ್ತೆ, ಯೋಚನೆ ಮಾಡಬೇಡಿ, ಒಳ್ಳೇದಾಗಲಿ ಅಂತ ಹೇಳಿ ಆಶೀರ್ವಾದ ಕೊಟ್ಟು ಎಕ್ಕದುವು ಅಲ್ಲೇ ಇದ್ದಿದ್ದನ್ನು ನನ್ನ ಕೈ ಕೊಟ್ಟು ಇದು ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಅಂತ ಹೇಳಿದರು.
ಬಂದ ಜೆ ಸಿ ಬಿ ಏನು ಪೂಜೆ ಮಾಡಿ ಎಕ್ಕದುವಿಂದು ಪ್ರ ಪ್ರಭಾವ ಭಾಳ ಹೇಳ್ತಾರೆ, ಅದು ಭಾಳ ಒಳ್ಳೆಯದು. ಅದರಲ್ಲಿ ಬಿಳಿ ಎಕ್ಕದುವು ಪೂಜೆ ಮಾಡಿ ಗಣಪತಿಗೆ ಭಾಳ ಒಳ್ಳೆಯದು ಅಂತಾರೆ.
ಹ್ಞೂ ನಿಮ್ಮ ಕೆಲಸ ಆಗುತ್ತೆ ಅಂದರು. ಹಾಗೆ ಆಯಿತು.
ಹ್ಞೂ, ಕೆಲಸ ಆಗುತ್ತೆ ಅಂತಂದು
ಹ್ಮ್ ಈ ಜನಸಾಮಾನ್ಯರ ಅವರು ಹೋದ್ರು ಜಾತಕ ಎಲ್ಲ ನೋಡಿ ಹೇಳ್ತಾರ ಸಮಸ್ಯೆ ಪರಿಹಾರ?
ನೋಡ್ತಾರೆ ನೋಡ್ತಾರೆ ಯಾರು ಬಂದರೂ ನೋಡ್ತಾರೆ.
ಹಾ.
ಅವ್ರ ಆಶೀರ್ವಾದ ಇದ್ದರೆ ಎಲ್ಲಿದ್ದು ಏನು ಹೋದ್ರೂ ಅವ್ರಿಗೆ ಹೆಸರು ಹೇಳ್ಕೊಂಡು ನಾನು ಕೂತ್ಕೊಂಡ್ರು ನನ್ನ ಕೆಲ್ಸಗಳಾಗೋಗುತ್ತೆ. ನನ್ನ ಭಾಗದ ದೇವರು ಅವರು.